ಶ್ರೀಮದ್ಭಗವದ್ಗೀತಾ ಅಧ್ಯಾಯ 9, ರಾಜವಿದ್ಯಾ ರಾಜಗುಹ್ಯ ಯೋಗ. ಆರತಿಯ ನಾನೆತ್ತಿ ಬೇಡುವೆನು, ಶ್ರೀಹರಿಯ ವರವನು ನೀಡು ನೀ ನಿನಗಿಷ್ಟವಾದುದನು. ಶ್ರೀಹರಿಯ ವರವನು ನೀಡು ನೀ ನಿನಗಿಷ್ಟವಾದುದನು. ಸಾಧಿಸಲು ಬಹು ಸುಲಭವಾಗುವುದು ನಿಜ ಧರ್ಮವಾದುದು ರಾಜವಿದ್ಯಾ ರಾಜಗುಹ್ಯವಿದು. ಶ್ರದ್ಧೆಯನು ತಾನಿದರಲಿಡದವ ಪಡೆಯದೆನ್ನನು ಘೋರ ಸಂಸಾರದಲ್ಲಿ ಹೊಂದುವ ಜನ್ಮ ಮರಣವ ಮುಕ್ತನಾಗದೆ ಜೀವನೆಂದವ ಆರತಿಯ ನಾನೆತ್ತಿ ಬೇಡುವೆನು. ಇದ್ದು ಕಾಣದ ನಾನು ಸಕಲವನು ಸೃಜಿಸುವೆನು ಜಗವನು ಸುಜ್ಞರ ರೀತಿ ಹರಿದರ ತತ್ವವನು. ಎಲ್ಲವಿವು ನನ್ನಲ್ಲಿ ನಾನಿಲ್ಲಿವುಗಳಲ್ಲಿ ನನ್ನಲ್ಲಿ ಇಲ್ಲವು, ನನ್ನ ಭಾವನೆಯಿಂದಲಿವುಗಳ ಸೃಜಿಸಿ ಧರಿಸುವೆನೆಂದ ಮಾಧವ ಆರತಿಯ ನಾನೆತ್ತಿ ಬೇಡುವೆನು. ಗಾಳಿ ಗಗನದೊಳಿರುವ ರೀತಿಯೊಳು ಭೂತಗಳು ನನ್ನೊಳು ತೋರುವವು ನಿಜದಂತೆ ಸಕಲಗಳು. ಪ್ರಕೃತಿಯನ್ನು ಹೊಂದವು ವಶರಾದವುಗಳನ್ನು ಕಾಲದಿ ತಿರುಗಿ ಸೃಜಿಸುವೆ. ಪ್ರಕೃತಿಯದು ನನ್ನೊಡೆಯತನದಲ್ಲಿ ಕೆಲಸ ಮಾಡುವುದೆಂದ ಗೋವಳ ಆರತಿಯ ನಾನೆತ್ತಿ ಬೇಡುವೆನು. ನರನೆ ನರನೆಂದರಿಯಬೇಡೆನ್ನ ನೀ ತಿಳಿದು ಮುನ್ನಾಸಕ್ತನಾಗದ ಕರ್ಮಗಳಲೆನ್ನ. ಯಜ್ಞ ಮಂತ್ರಾಜ್ಯಾಗ್ನಿ ಸಮಿಧ ಬ್ರಹ್ಮವೇದ ಪ್ರಣವ ಸಾಕ್ಷಿಗಳಿದ್ದುದಿಲ್ಲದುದೆಲ್ಲ ನಾನೇ ಜಗಕ್ಕೆ ತಾಯಿಯು ತಂದೆಯೆಂದವ ಆರತಿಯ ನಾನೆತ್ತಿ ಬೇಡುವೆನು. ವೇದವಿಹಿತ ಕ್ರತುವನಾಚರಿಸಿ ಮನದೊಳಗೆ ನೆನೆಸಿ ಸ್ವರ್ಗದ ಸುಖಗಳನ್ನು ತಾ ಬಯಸಿ. ಸ್ವರ್ಗ ಸುಖವನು ಸವಿದು ಪುಣ್ಯವು ಮುಗಿದ ಮೇಲವ ಮೃತ್ಯುಲೋಕಕ್ಕೆ ತಿರುಗಿ ಬಂದವ ಜನ್ಮ ಮರಣವ ಹೊಂದುವನು ಕೇಳೆಂದ ಗೋವಳ ಆರತಿಯ ನಾನೆತ್ತಿ ಬೇಡುವೆನು.
ನಂಬಿ ಭಜಿಸುವರೆನ್ನರಾರವರ ಬೆಂಬಿಡದೆ ನರರ ರಕ್ಷಿಸುವೆ ನಾನನು ದಿನವುರವರ. ಭಕ್ತನೆನ್ನನು ನಂಬಿದವನವ ಪಾಪಿಯಾದರೂ ಹೊಂದದಿರನೆನ್ನಂದಿಗಾದರೂ ಸಾಧುವಾದವ ಬೇಗ ಹೊಂದುವನೆಂದ ಮಾಧವ ಆರತಿಯ ನಾನೆತ್ತಿ ಬೇಡುವೆನು. ಸುರರೊಳಿತರರ ಪೂಜಿಸುವ ನರನು ಅವನಾದರೆನ್ನನು ಬೇರೆ ವಿಧದಲ್ಲಿ ಪೂಜೆ ಮಾಳ್ಪವನು. ಯಜ್ಞಗಳನುಂಬುವನು ನಾನೇ ಪೂಜಿಸೆನ್ನನು ಹೊಂದು ಸುರ ಪಿತೃಭೂತ ಪೂಜೆಯ ಗೈವ ಜನರವರನ್ನು ಹೊಂದುವರೆಂದ ಯಾದವ ಆರತಿಯ ನಾನೆತ್ತಿ ಬೇಡುವೆನು. ಭಕ್ತರಿತ್ತ ಸಮಸ್ತ ವಸ್ತುಗಳ ಭುಂಜಿಸುವೆ ನವುಗಳ ಪತ್ರ ಪುಷ್ಪ ಫಲೋದಕಾದಿಗಳ. ಮಾಡಿದುಂಡುದ ಕೊಟ್ಟ ನೀ ಹೋಮಿಸಿದ ವಸ್ತುವನೆಲ್ಲ ತಪವನು ಗೈದ ಕರ್ಮವ ಭಕ್ತಿಯಿಂದೆನಗರ್ಪಿಸೆಂದ ಸುರೇಂದ್ರ ವಂದಿತ ಆರತಿಯ ನಾನೆತ್ತಿ ಬೇಡುವೆನು. ನನ್ನೊಳಿಡು ಚಿತ್ತವನು ದೃಢವಾಗಿ ನೀ ಶಿರವ ಬಾಗಿ ನಮಿಸಿ ಹೋಮಿಸು ಬಿಡದಲೆನಗಾಗಿ. ಭಜಿಸುತ್ತೆನ್ನನು ಭಕ್ತಿಯಿಂಭವ ಬಂಧವನು ಕಳೆದೆನ್ನ ಹೊಂದುವಿ ಮುಂದು ನಿನಗೀ ಬಂಧ ತಪ್ಪುವುದೆಂದ ಯದುವರ ನಂದನಗೆನ ಆರತಿಯ ನಾನೆತ್ತಿ ಬೇಡುವೆನು. ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು. ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು.